ಅರಣ್ಯವಾಸಿಗಳ ಕಾನೂನು ಜಾಗೃತಿ ಜಾಥದ ಅಂಗವಾಗಿ ಕಾರವಾರದಲ್ಲಿ ಜರುಗಲಿರುವ ಬೃಹತ್ ಅರಣ್ಯವಾಸಿಗಳ ಸಮಾವೇಶದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರಣ್ಯವಾಸಿಗಳಿಂದ ಮೂವತ್ತು ಸಾವಿರಕ್ಕೂ ಮಿಕ್ಕಿ ಆಕ್ಷೇಪಣಾ ಪತ್ರ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು.
ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾದ ಅಂಗವಾಗಿ ಕಾರವಾರದಲ್ಲಿ ಜರುಗಲಿರುವ ಬೃಹತ್ ಅರಣ್ಯವಾಸಿಗಳ ಸಮಾವೇಶದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರಣ್ಯವಾಸಿಗಳಿಂದ ಮೂವತ್ತು ಸಾವಿರಕ್ಕೂ ಮಿಕ್ಕಿ ಆಕ್ಷೇಪಣಾ ಪತ್ರ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ಅವರು ಇಂದು ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಟಗೊಂಡ ಮಹಾಸತಿ ದೇವಸ್ಥಾನದ ಆವರಣದಲ್ಲಿ ಅರಣ್ಯವಾಸಿಗಳ ಕಾನೂನು ಜಾಗೃತ ಜಾಥಾದ ಕಾನೂನು ಅರಿವು ಕಾರ್ಯಕ್ರಮ ಬಗ್ಗೆ ಮಾತನಾಡುತ್ತಾ ಹೇಳಿದರು. ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದ ವೈಫಲ್ಯದಿಂದ ನೈಜ ಅರಣ್ಯವಾಸಿಗಳು ಭೂಮಿ ಹಕ್ಕಿನಿಂದ ವಂಚಿತರಾಗಿದ್ದಾರೆ. ಅರಣ್ಯವಾಸಿಗಳಿಗೆ ಕಾನೂನು ಜ್ಞಾನ ವೃದ್ಧಿಸುವ ಉದ್ದೇಶದಿಂದ ಕಾನೂನು ಜಾಗೃತ ಅಭಿಯಾನವನ್ನು ಸಂಘಟಿಸಲಾಗಿದೆ. ಸುಪ್ರೀಂ ಕೋರ್ಟ್ ನಿರ್ದೇಶನ ನಿರ್ಲಕ್ಷಿಸಿ ಅರಣ್ಯ ಹಕ್ಕು ಸಮಿತಿಯು ಅರಣ್ಯವಾಸಿಗಳ ಅರ್ಜಿ ತಿರಸ್ಕರಿಸುತ್ತಿರುವುದು ವಿಷಾದಕರ ಹಾಗೂ ಅರಣ್ಯ ಹಕ್ಕು ಕಾಯ್ದೆಯ ಅರ್ಜಿ ಪುನರ್ ಪರಿಶೀಲಿಸುವ ಪೂರ್ವದಲ್ಲಿ ಅರಣ್ಯ ಇಲಾಖೆಯು ಅರಣ್ಯವಾಸಿಗಳ ಅರ್ಜಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಪ್ರಾರಂಭಿಸಿರುವುದು ಖಂಡನಾರ್ಹ ಎಂದು ಅವರು ಹೇಳಿದರು.
ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಆಶ್ರಯದಲ್ಲಿ ಡಿಸೆಂಬರ್ ಮೂರರಿಂದ ಆರರವರೆಗೆ ಕಾನೂನು ಜಾಗೃತ ಜಾಥವನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಘಟಿಸಲು ತೀರ್ಮಾನ ಮಾಡಿದ್ದೇವೆ. ನೂರ ಮೂವತ್ತೆರಡು ವಿವಿಧ ಸ್ಥಳಗಳಲ್ಲಿ ಕಾನೂನು ಜಾಗೃತ ಈ ಕಾರ್ಯಕ್ರಮವನ್ನು ನಿರ್ಧಾರವಾಗಿದೆ. ಆ ಸಂದರ್ಭದಲ್ಲಿ ಮೂರನೇ ತಾರೀಕಿಗೆ ಭಟ್ಕಳದಲ್ಲಿ ಈ ಜಾಗೃತ ಕಾರ್ಯಕ್ರಮ ಮಾಡುವ ಮೂಲಕ ತದನಂತರ ಹೊನ್ನಾವರ್, ಕುಮಟಾ, ಅಂಕೋಲದಲ್ಲಿ ಪ್ರವೇಶ ಮಾಡಿ ಈ ಜಾಥವು ಡಿಸೆಂಬರ್ ಆರರಂದು ಬೃಹತ್ ಪ್ರಮಾಣದ ಅರಣ್ಯವಾಸಿಗಳ ಜಾಥವನ್ನು ಮತ್ತು ಬೃಹತ್ ಅರಣ್ಯವಾಸಿ ಸಮಾವೇಶವನ್ನು ಡಿಸೆಂಬರ್ ಆರು ಶನಿವಾರ ಮುಂಜಾನೆ ಹತ್ತು ಗಂಟೆಗೆ ಕಾರವಾರದಲ್ಲಿ ಹಮ್ಮಿಕೊಳ್ಳಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಅಂಬೇಡ್ಕರ್ ಅವರ ನೀಡಿದಂಥ ಸಂವಿಧಾನದಡಿಯಲ್ಲಿ ಭೂಮಿ ಹಕ್ಕು ಸಂವಿಧಾನ ಬಗ್ಗೆ ಹಕ್ಕು ಅಂತ ಹೇಳಿ ಪ್ರತಿಪಾದಿಸುತ್ತಾ ಆರನೇ ತಾರೀಕಿಗೊಂದು ನಾವು ಅಂಬೇಡ್ಕರ್ ಅವರ ಪರಿವರ್ತನಾ ದಿನವನ್ನಾಗಿ ಕಾರವಾರದಲ್ಲಿ ಆಚರಿಸಲಿಕ್ಕೆ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಆ ದಿನದಂದು ಉತ್ತರ ಕನ್ನಡ ಜಿಲ್ಲೆಯಿಂದ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಅರಣ್ಯವಾಸಿಗಳು ಈ ಆಕ್ಷೇಪಣಾ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಿಕ್ಕೆ ತೀರ್ಮಾನವಾಗಿದೆ. ಇದೊಂದು ಅಭೂತಪೂರ್ವದ ಕಾರ್ಯಕ್ರಮ, ಇದೊಂದು ಯಶಸ್ವಿಗೊಳಿಸುವಂಥ ಕಾರ್ಯಕ್ರಮವಾಗಿದೆ. ತಾಂತ್ರಿಕ ಮತ್ತು ವೈಜ್ಞಾನಿಕವಾಗಿ ಈ ಒಂದು ಅರಣ್ಯವಾಸಿಗಳಿಗೆ ಒಂದು ಕಾನೂನುಬದ್ಧ ಹಕ್ಕನ್ನು ಕೊಡುವ ಉದ್ದೇಶದಿಂದ ಈ ಕಾನೂನು ಜಾಗೃತ ಜಾಥವನ್ನು ಸಂಘಟಿಸಿದ್ದೇವೆ. ಅದೇ ರೀತಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಆಕ್ಷೇಪ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆರನೇ ತಾರೀಕು ಶನಿವಾರ ಡಿಸೆಂಬರ್ ಆರರಂದು ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇದು ಹೋರಾಟಗಾರರ ವೇದಿಕೆಯು ತೀರ್ಮಾನವಾಗಿದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇಂದು ಭಟ್ಕಳ ತಾಲೂಕಿನ ಯಲ್ವೋಡಿ ಕವೂರು, ಮುಟ್ಟಳ್ಳಿ, ಕೋಣಾರ, ಹಾಡುವಳ್ಳಿ ಮತ್ತು ಮಾರುಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾನೂನು ಜಾಗೃತಾ ಜಾಥಾ ಕಾರ್ಯಕ್ರಮ ಜರುಗಿದವು. ಸಂಚಾಲಕರಾದ ಪಾಂಡು ನಾಯ್ಕ್ ಬಳಕೆ ಸ್ವಾಗತ ಮಾಡಿದರು. ಇನ್ನೋರ್ವ ಸಂಚಾಲಕ ದೇವರಾಜಗೊಂಡ ಪ್ರಾಸ್ತಾವಿಕ ಮಾತನಾಡಿದರು. ಚಂದ್ರ ನಾಯ್ಕ್, ರಾಮನಾಯ್ಕ್ ಶಿರಜಿಮನೆ, ಶಂಕರ ನಾಯ್ಕ್ ಭಟ್ಕಳ, ಗಿರಿಜಾ ಮೊಗೇರ್ ಬೆಳಕೆ, ವಿಮಲಾ ಮೊಗೇರ್, ನಾಗಮ್ಮ ಮೊಗೇರ್, ನಾರಾಯಣ ಗೊರಟೆ, ಲಕ್ಷ್ಮೀ ಶಿರಜಿಮನೆ, ನಾರಾಯಣ ಶನಿಯಾರ್, ಕುಪ್ಪಯ್ಯ ನಾಯ್ಕ್, ಮಂಜಪ್ಪ ಮುಡುಗಾರ್ ಮನೆ, ವೆಂಕಟ ಸುಬ್ರಾಯ್ ಕಟಗೇರಿ, ಜೋಗಿ ಶಿರಜಿಮನೆ, ಚಂದ್ರು ಸೋಮಪ್ಪ ನಾಯ್ಕ್, ರತ್ನಾ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕಾನೂನಿಗೆ ವ್ಯತಿರಿಕ್ತವಾಗಿ ಮೂರು ತಲೆಮಾರಿನ ದಾಖಲೆ ಭೂಮಿ ಹಕ್ಕು ಸಮಿತಿಗಳು ಅಪೇಕ್ಷಿಸುವುದು ಕಾನೂನು ಬಾಹಿರ ಮತ್ತು ಅವೈಜ್ಞಾನಿಕ ಕ್ರಮ. ಮೂರು ತಲೆಮಾರಿನ ದಾಖಲೆ ಷರತ್ತು ಕೈಬಿಡಿ, ಪೂರಕವಾದ ಕಾನೂನಿನ ಅಂಶಗಳಂತೆ ಸಾಂದರ್ಭಿಕ ದಾಖಲೆ ಅಡಿಯಲ್ಲಿ ಅರಣ್ಯ ಭೂಮಿ ಹಕ್ಕು ನೀಡುವಂತೆ ಆಗ್ರಹಿಸಿ ಆರನೇ ತಾರೀಕಿನ ಕಾರವಾರದಲ್ಲಿ ಮಹಾಸಮ್ಮೇಳನದಲ್ಲಿ. Canara plus news, Bhatkal.